ಅದಕ್ಕೆ ತಿಳ್ಕೊಳ್ಳೋದು ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ ಆಗಿತ್ತು ಅವನ ಟಂಕ ಶಾಲೆ ಇದು ಅಷ್ಟೇ ಅಚ್ಚಿನ ಮಳೆ ಇದು ಅಚ್ಚಿನ ಮಳೆ ಅಚ್ಚಿನ ಮಳೆ ಅಂದ್ರೆ ಮಾಡಲ್ಸ್ ಈಗ ನೀವು ಸಕ್ರಿಯ ಆರತಿ ಮಾಡೋದಲ್ಲ ಹೆಣ್ಮಕ್ಳು ಇದ್ರಾಗ ಮಾಡ್ತಿರಲ್ ಸೀಗೆ ಉಣ್ವೆಯಾಗ ಅದು ಗೌರಿ ಉಣ್ಣಿವಾಗ ಮಾಡ್ತಿರಲ್ಲ ಆನೆ ಕುದುರೆ ಒಂಟಿ ಅದ್ರಾಗ ಬರೀ ಆಣ ಹಾಕ್ತಿರಿ ಹೆಂಗೆ ಆನ್ ಒಂಟಿ ತಯಾರಾಗಿ ಬರ್ತಾವ ಆನೆ ತಯಾರಾಗಿ ಬರ್ತವೆ ಈ ಪ್ಲಾಸ್ಟಿಕ್ ಕೂಡ ಬಕೆಟ್ ಅದು ಮಾಡ್ತಾರಲ್ಲವೇನೋ ಅಲ್ಲ ಮಾಡಲ್ಸ್ ಅಚ್ಚಿನೊಳಗೆ ಹಾಕ್ತಾರೆ ಹಾಕ್ತಾರ ತೆಗಿತಾರೆ ನಮ್ಮದ ಹಚ್ಚ ಹಂಗಂದ್ರ ನಾವು ಅಂತಿರ್ತೀವಿ ಅಷ್ಟೇ ಇವ್ ಸೇಮ್ ಅವ್ರ ಅಪ್ಪನ ಬಾಯಾಗಿಂದ ಬಿದ್ದಂಗೆ ಅದ ನೋಡಿ ಅವ್ರ ಅವು ಬಾಯಾಗಿಂದ ಬಿದ್ದಂಗೆ ಅದ ನೋಡಿ ಮುಂದೆ ಅವ್ರ ಅವ್ವ ಅಪ್ಪಗ ಬಾಯ್ ಕೆಡುತ್ತ ನಾವು ಅಷ್ಟ ಯಾರು ಬಾಯಾಗಿ ಬಿದ್ದಂಗೆ ಏನು ಒಂದು ಎರಡ ನೋಡಿ ನಮ್ಮದು ಏನು ಅಚ್ಚಿನ ನಮ್ಮದ್ ಏನ್ ಮಾಡಲ್ಸ್ ಹೇಳ್ರಿ ಮೌಲ್ಡೆಡ್ ಭಗವಂತ ಒಂದು ಅವಂದೊಂದು ಮೌಲ್ಡ್ ತಯಾರು ಮಾಡ್ಯಾನಲ್ಲ ಒಂದು ಹಿಂಗೆ ಪ್ರಿಂಟ್ ಒತ್ತಿದ್ರೆ ಒಂದರ ಮುಖ ಒಂದರಂಗಿಲ್ಲ ರಂಗಿಲ್ಲ ಅವಂಥದ್ದು ಮಾಡೆಲ್ಸ್ ತಯಾರು ಮಾಡ್ಯಾನ ಭಗವಂತನ ಮಾಡಲ್ ಜಗತ್ತನ್ನ ಒಬ್ರ ಮುಖ ಒಬ್ಬರಂಗೈತೆ ಒಂದು ಗಿಡದ ಹಣ್ಣ ಒಂದು ರಂಗೈತೆ ಏನೂ ಇಲ್ಲ ಇಲ್ಲಿ ಜಗತ್ತಿನೊಳಗೆ ಸುಮ್ಮನೆ ನಮಗೆ ನಮ್ಮ ತಲೆ ಆಗಷ್ಟೈತಿ ಏನು ಅಂದ್ರೆ ಇವರು ನಮ್ಮ ಮಕ್ಕಳು ಅಂತ ಪರ್ಷಿಯಾದ ಒಬ್ಬ ಕವಿ ಅಂತಾನೆ ಇವರ್ ಚಿಲ್ಡ್ರನ್ಸ್ ಆರ್ ನಾಟ್ ಯುವರ್ ಚಿಲ್ಡ್ರನ್ಸ್ ದೇ ಹ್ಯಾವ್ ಕಮ್ ಥ್ರೂ ಯು ಬಟ್ ನಾಟ್ ಫ್ರಮ್ ಯು ಒನ್ ನಿನ್ನ ಮಕ್ಕಳಂತ ಏನು ತೆಲಾಗೈತಲ್ಲ ಸುಮ್ಮನೆ ತೆಲೆಯಾಗಿಟ್ಗೋ ನಿನ್ನಿಂದ ಬಂದವರಲ್ಲ ನಿನ್ನ ಮುಖಾಂತರ ಬಂದವರಷ್ಟೇ ಅವರು ದೇವನಿಂದ ಬಂದವರು ಈ ಕೊಳಲು ಬಾರಿಸ್ತೀರಿ ಕೊಳಲ್ದಾಗ ಧ್ವನಿ ಐತಲ್ಲ ಕೊಳಲಿನಿಂದ ಬಂದಿದ್ದಲ್ಲ ಕೊಳಲಿನ ಮುಖಾಂತರ ಬಂದಿದ್ದು ಊದ ಒಬ್ಬ ಬೇರೆ ಅದಾನ ನಮ್ಮ ಮಕ್ಕಳು ನಮ್ಮ ಮುಖಾಂತರ ಬಂದವರೇ ಹೊರತು ನಮ್ಮಿಂದ ಬಂದವರಲ್ಲ ಅಲ್ಲೊಬ್ಬ ಮ್ಯಾಲ ಕುಂತ ಕಳಶಾನನ್ನು ನನ್ನ ತೆಲೆಯಾಗಿಟ್ಟುಕೊಂಡು ಬದುಕು ಇದು ಒಂದು ಮೌಲ್ಡ್ ಅಚ್ಚಿನ ಮೊಳೆ ಇದು ಬಾಣಸದ ಮನೆ ಇದು ಜಗತ್ತೇನೈತಿ ನಮ್ಮದು ಒಂದು ಅಡಿಗೆ ಮನೆ ಐತಿ ಅವ ಅಂತಾನ ಅಲ್ಲಮ್ಮ ಪ್ರಭು ಅಂತಾನೆ ಇದು ಜಗತ್ತು ದೇವರ ಅಡಿಗೆ ಮನೆ ಇದು ಅಂತ ಎಷ್ಟು ಚಂದ ಶಬ್ದ ಬಳಸಾರು ಇದು ದೇವನ ಅಡಿಗೆ ಮನೆ ಇದು ನಮ್ಮ ಅಡಿಗೆ ಮನೆ ಅಲ್ಲ ಇದೊಂದು ದೇವರ ಅಡಿಗೆ ಮನೆ ದೇವರ ಅಡುಗೆ ಮನಿಯೊಳಗೆ ಎಷ್ಟು ಮಸ್ತ್ ಐತಿ ನೋಡ್ರಿ ಒಂದು ಹಣ್ಣು ತಯಾರು ಮಾಡ್ಯಾನಲ್ಲ ಒಂದು ಮಾವಿನ ಹಣ್ಣು ಒಂದರಂಗೈತೆ ರಸಪುರಿ ಮಾವಿನ ಹಣ್ಣು ಬೇರೆ ಇನ್ನೊಂದು ಮಾವಿನ ಹಣ್ಣು ಬೇರೆ ಇನ್ನೊಂದು ಮಾವಿನ ಹಣ್ಣು ಬೇರೆ ಒಂದೇ ಮಾವಿನ ಹಣ್ಣಿನೊಳಗೆ ವಿವಿಧ ಜಾತಿಗಳು ಎಷ್ಟು ರುಚಿ ತುಂಬಿಟ್ಟನ ಎದುರಾಗ ತೆಗದಾನು ಹೇಳ್ರಿ ದೇವರ ಅವನೊಂದ್ ಅಡಿಗೆ ಮನೆ ಸುಮ್ಮನೆ ನೀವು ಹೊಲದಾಗ ಒಂದು ಬೀಜ ಹಾಕ್ರಿ ಒಂದು ಬೀಜ ಉಗ್ಗಿ ಬಂದ್ರೆ ನಾಲ್ಕು ಕಾಳು ಸುಮ್ನ ಭೂಮಿಯೊಳಗೆ ಒಗೆದು ಬಂದ್ರೆ ನಾಲ್ಕು ತಿಂಗಳೊಳಗೆ ಭೂಮಿ ತಾಯಿ ನಾಲ್ಕು ಕ್ವಿಂಟಲ್ ನಿಮ್ಮ ಮನೆ ತುಂಬುತ್ತಾಳೆ ಇದು ಅವನ ಅಡಿಗೆ ಮನೆಯೊಳಗೆ ನಡೆಯುವಂಥದ್ದು ಅವನ ಅಡಿಗೆ ಮನೆಯಾಗ ಉಂಡ್ರ ಹೆಚ್ಚಾಗ್ತೈತಿ ನಮ್ಮ ಅಡಿಗೆ ಮನ್ಯಾಗ ಉಂಡ್ರ ಖಾಲಿ ಆಗ್ತೈತಿ ಅಷ್ಟ ನಾವು ಉಂಡ್ರು ಅಂದ್ರೆ ಯಾಕೆ ಬರ್ತಾರಪ್ಪ ಮನಿಗೆ ಇವ್ರು ಅಂತ ನಾವು ಅಂತೀವಿ ಆದ್ರೆ ಅವನ್ ದಾಸೋಗ್ ಹಂಗಲ್ಲ ಯಾಕ ಉಣ್ಣುವಲ್ರಲ್ಲ ನನ್ನ ಮಕ್ಕಳು ಉಂಡ್ಲಿ ಅಂತ ಅವನ್ ದಾಸ ಹೋಗಿದ್ದು ಭಗವಂತನದು ಅವನ್ ಅಡಿಗೆ ಮನೆ ಅಷ್ಟು ಅದ್ಭುತ ನಮ್ಮ ಅಡಿಗೆ ಮನ್ಯಾಗ ಹಂಗಿಲ್ಲ ಅವನ್ ಅಡಿಗೆ ಮನೆಯೊಳಗೆ ಏನಾರ ಕೆಟ್ಟೈತೆ ನಮ್ಮ ಅಡಿಗೆ ಮನ್ಯಾಗ ಕೆಟ್ಟಿರ್ತಾವ ಅಷ್ಟೆ ನಮ್ಮ ಅಡಿಗೆ ಮನ್ಯಾಗ ಹೆಚ್ಚು ಕಡಿಮೆ ಆಗಿರ್ತಾವ ಅಷ್ಟೆ ನಮ್ಮ ಅಡಿಗೆ ಮನ್ಯಾಗ ಊಟ ಮಾಡಿರ್ತಾರ ಅಡಿಗೆ ಮಾಡಿರ್ತಾರ ಹೆಚ್ಚು ಕಡಿಮೆ ಆಗ್ತಾವ ಒಬ್ಬ ಡಾಕ್ಟ್ರ್ ಹತ್ರ ಹೋದ್ನಂತ ಡಾಕ್ಟ್ರ್ ಹತ್ರ ಹೋಗಿ ಮುಂದಿನ ಎರಡು ಹಲ್ಲು ಮುರಿದಿದ್ದು ಅಂತವ್ರು ಡಾಕ್ಟ್ರ್ ಹತ್ರ ಹೋಗಿ ಡಾಕ್ಟ್ರ್ ಹಲ್ಲು ಮುರಿದಾವ್ರಿ ಅಲ್ಲೋ ಎದಕ್ಕೆ ಮುರಿದಾವ ಮುಂದಿನ ಎರಡು ಹಲ್ಲು ಮುರಿದಾವಲ್ಲ ಇಲ್ಲ ನಮ್ಮ ಮನೆಯನವರು ನಾಗರ ಪಂಚಮಿಗೆ ಶೇಂಗಾ ದುಂಡಿ ಮಾಡಿದ್ರು ಅವ ಅಂದ ಶೇಂಗಾ ದುಂಡಿ ಮಾಡಿದ್ರೆ ಹಲ್ಲು ಯಾಕೆ ಮುರಿಬೇಕು ಇಲ್ಲ ಅವು ತಿನ್ನಂದ್ರೆ ಅವರು ತಿಂದಿದ್ದಕ್ಕೆ ಮುರಿದಾವ ಅಲ್ಲ ದುಂಡಿ ತಿಂದರೆ ಹಲ್ಲು ಮುರಿಬೇಕಂದ್ರೆ ಅವ್ರು ದುಂಡಿ ಮಾಡಿದ್ದಾರೆ ಹೆಂಗೆ ಮಾಡಿರ್ಬೇಕು ಮತ್ತು ಅವ್ವ ಆ ಎಮ್ಮ ಕಲಿಸಿದ್ದರೆ ಹೆಂಗೆ ಕಲಿಸಿರ್ಬೇಕಾಗಿ ಅವ್ರು ಡಾಕ್ಟ್ರ್ ಅಂದರು ಅಲ್ಲೋ ಇಷ್ಟು ಪರಿ ಶೇಂಗಾ ದುಂಡಿ ತಿಂದರೆ ಹಲ್ಲು ಮುರಿತ ಮುರಿತಿದ್ರೆ ಮುಂದಿನ ಎರಡು ಹಲ್ಲು ಮುರಿತಿದ್ರು ಒಲ್ಲೆನ್ಬೇಕು ತಿನ್ನಕ್ಕೆ ಸುಮ್ಮನೆ ರೀ ಡಾಕ್ಟ್ರ ತಿಂದಿದ್ದಕ್ಕೆ ಎರಡು ಮುರಿದ ಒಲ್ಲೆಂದಿದ್ರು ಅಷ್ಟು ಮುರಿತಿದ್ದು ನನ್ನ ಅಂದ ನಮ್ಮ ಅಡಿಗೆ ನಾವು ನಾವೇನು ಮಾಡಿವೆ ಈಗ ನೀವು ಯೂಟ್ಯೂಬ್ ನೋಡ್ತೀರಿ ಟಿ ವಿ ನೋಡ್ತೀರಿ ಅಲ್ಲೇನು ಕಲಿಸ್ತಿರ್ತಾರೆ ನಮಗೆ ಸಾರು ಮಾಡೋದು ಹೆಂಗೆ ಅನ್ನ ಮಾಡೋದು ಹೆಂಗೆ ಏನು ಸಾರು ಮಾಡೋದು ತಿಳಿ ಸಾರು ಮಾಡೋದು ಹೆಂಗಂತ ಕಲಿಸ್ತಾರೆ ಏನು ತಿಳಿ ಸಾರು ಮಾಡೋದು ಕಲಿಸೋದು ಅದ್ರಾಗ ಏನು ಮಾಡ್ಬೇಕು ಮೊದಲು ಸ್ಟೋವ್ ಹಚ್ಬೇಕು ಏನು ಮನೆಗೆ ಬೆಂಕಿ ಹಚ್ತಿದ್ರ ಅವರು ಸ್ಟೋವ್ನ ಹಚ್ಬೇಕಲ್ಲ ತಿಳಿ ಸಾರು ಮಾಡೋದೇನು ನೀರು ಹಾಕಬೇಕು ಖಾರ ಹಾಕ್ಬೇಕು ಉಪ್ಪು ಆಗ್ಬೇಕು ತಿಳಿ ಸಾರು ಹಾಕಿ ಇಂಥದುಂಡ್ರು ಹೊಲದಾಗ ಹೋಗಿ ದುಡ್ದಾಗ ಅಲ್ಲೇ ಹೋಗ್ಬೇಕು ಮುಂದೆ ಕಾಶಿಗೆ ರಾಮೇಶ್ವರ ಖೋಖವು ಹೊಳ್ಳಿ ಮನೆಗೆ ಬರ್ತಾವನ್ ಇಂಥ ತಿಂದ್ರು ನಮ್ಮ ಅಡಿಗೆ ಮನೆ ವ್ಯವಸ್ಥೆ ಬೇರೆ ದೇವನ ಅಡಿಗೆ ಮನೆಯ ವ್ಯವಸ್ಥೆ ಬೇರೆ ದೇವನ ಅಡಿಗೆ ಮನೆ ಎಷ್ಟು ಅದ್ಭುತ ನಾವೆಲ್ಲ ಯಾಚಿದ್ರೂ ನಮ್ಮದು ಅಡಿಗೆ ಕೆಟ್ಟೈತಿ ದೇವನ ಅಡಿಗೆ ಮನೆಯಾಗ ಹೆಂಗೈತಿ ಅಂದ್ರೆ ಬರೀ ಮಣ್ಣಾಗ ಬೆಳೆದಾನಾತ್ ಮಣ್ಣಾಗ ಬೆಳೆದಾನ ಅವನು ಅಡಿಗೆ ಮನೆ ಅಷ್ಟು ಅದ್ಭುತ ಐತಿ ನೀವು ನೋಡ್ರಿ ಮಣ್ಣೈತಿ ಮಣ್ಣಿನೊಳಗಿಂದ ಒಂದು ಸಣ್ಣ ಸಸಿ ಬಂದೈತಿ ಮಾವಿನ ಗೊಟ್ಟ ಸಣ್ಣ ಸಸಿ ಬಂದೈತಿ ಏನು ದೊಡ್ಡದಲ್ಲ ಒಂದು ಸಣ್ಣ ಸಸಿ ಬಂದೈತಿ ಒಂದು ಸಣ್ಣ ಸಸಿ ಬಂದೈತಿ ಎದರಿಂದ ಬಂದೈತಿ ಮಾವಿನ ಗೊಟ್ಟ ಬಂದಿದ್ದು ಮಣ್ಣಿನಿಂದ ಸಸಿ ಬಂದಿದ್ದು ಮಣ್ಣಿನಿಂದ ಮುಂದೆ ಗಿಡ ಆಗಿದ್ದು ಮಣ್ಣಿನಿಂದನೆ ಹೂವು ಬಿಟ್ಟಿದ್ದು ಮಣ್ಣಿನಿಂದ ಮುಂದೆ ಹಣ್ಣಾಗಿದ್ದು ಮಣ್ಣಿನಿಂದನೆ ಇಲ್ಲಿ ಏನೂ ಇಲ್ಲ ಮಣ್ಣ ಇರುವುದು ಮಣ್ಣ ಮಣ್ಣ ಸಸಿ ಬಂದಿದ್ದು ಮಣ್ಣಿನಿಂದ ಗಿಡ ಆಗಿದ್ದು ಮಣ್ಣಿನಿಂದ ಹೂವಾಗಿದ್ದು ಮಣ್ಣಿನಿಂದ ಇರುವುದೆಲ್ಲವೂ ಮಣ್ಣೇ ಐತಿ ಆದರೆ ದೇವನ ಅಡಿಗೆ ಮನೆ ಎಷ್ಟು ಆಶ್ಚರ್ಯ ಐತಿ ಅಂದ್ರೆ ಇರುವುದು ಮಣ್ಣೇ ಸಸಿ ಬಂದಿದ್ದು ಮಣ್ಣ ಗಿಡ ಆಗಿದ್ದು ಮಣ್ಣ ಹೂವಾಗಿದ್ದು ಮಣ್ಣ ಹಣ್ಣಾಗಿದ್ದು ಮಣ್ಣ ಹಣ್ಣು ತಿಂದ್ರೆ ಮಣ್ಣು ತಿಂದಂಗೆ ಆಗುದಿಲ್ಲ ಮಣ್ಣು ಬಿಟ್ಟರೆ ಹಣ್ಣ ಬರುವುದಿಲ್ಲ ಇದು ದೇವನ ಅಡಿಗೆಯ ಮನೆ ಇದು ದೇವರ ಅಡಿಗೆ ಮನೆಗೂಡು ಆಮೇಲೆ ಇದು ದೇವನ ಅಡಿಗೆಯ ಮನೆ ಅಷ್ಟೆ ಬಾಣಸದ ಮನೆ ತನು ಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರಲಿಂಗದ ಸ್ವಮ್ಮ ಇದು ಇದು ಯಾರದು ಅಂದ್ರೆ ಇದು ದೇವರದು ಅನ್ನುವ ಭಾವದಿಂದ ಬದುಕುವುದಷ್ಟೇ ಇದೆಲ್ಲವೂ ದೇವನದು ಅನ್ನುವ ಪ್ರಾಸಾದಿಕ ಭಾವದಿಂದ ಮನುಷ್ಯ ಇಲ್ಲಿ ಬದುಕಬೇಕಷ್ಟೆ ಅದಕ್ಕೆ ಇದನ್ನು ಕಲಿಯುವುದು ಇಂಥ ದೇವಸತ್ಯವನ್ನು ಇಂಥ ದೇವ ಸತ್ಯವನ್ನು ಅರಿಯುವುದು ನಂದು ಅನ್ನುವುದು ತೆಗೆಯುವುದು ನಂದು ಅನ್ನುವ ಜಾಗದೊಳಗೆ ಭಗವಂತನೇ ಇದು ನಿಂದು ಅಂತ ಕೂಡಿಸಿಬಿಟ್ರೆ ಅವನು ನಿತ್ಯ ಸುಖಿ ಅಷ್ಟೇ ಸುಖ ಪಡಲಿಕ್ಕೆ ಏನೂ ಬೇಕಾಗಿಲ್ಲ ನಂದು ಅನ್ನುವ ಜಾಗದೊಳಗೆ ನಿಂದು ಅಂತ ಸೇರಿಸು